ಶರಣಂ. ಗುರುಗಳೇ, ನಮಗೆ ಈ ಹದಿನೆಂಟು ಮೆಟ್ಲ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ನೀಡಿ.
ಹದಿನೆಂಟು ಮೆಟ್ಲ ಬಗ್ಗೆ ಹಿಂದೆನೇ ಕೇಳಿದ್ರೆ ಹೇಳಿದ್ದೀನಿ ನಾನು. ಹದಿನೆಂಟು ಮೆಟ್ಲು ಅನ್ನೋದು ಹದಿನೆಂಟು ಸತ್ಪುರುಷರುಗಳನ್ನ, ಹದಿನೆಂಟು ಮೆಟ್ಟಲಿನ ಸಂಪೂರ್ಣವಾಗಿ ಆಹ್ವಾನ ಆಗಿರೋರು ಹದಿನೆಂಟು ಸಿದ್ಧರುಗಳು ಅಂತ ಹೇಳಿ. ಅದೇ ರೀತಿಯಲ್ಲಿ ಶಬರಿಮಲೆ ಸುತ್ತಲೂ ಹದಿನೆಂಟು ಗುಡ್ಡಗಳಿದ್ದಾವೆ. ಹದಿನೆಂಟು ಗುಡ್ಡಗಳಲ್ಲಿ ಇದಂತ ದೇವಾನು ದೇವತೆಯರು ಅಲ್ಲಿ ಮೆಟ್ಟಿಲುಗಳಾಗಿ ಅಲ್ಲಿ ಇದ್ದಾರೆ ಅಂತ ಮತ್ತೊಂದು ವಿಚಾರವನ್ನ ನಮ್ಮ ಹಿರಿಯರು ತಿಳಿಸ್ತಾರೆ. ಆ ಪವಿತ್ರವಾದ ಹದಿನೆಂಟು ಮೆಟ್ಲನ್ನ ನಾವು ತುಳಿಯಬೇಕು ಅಂತಾದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಮತ್ತೆ ಆಸಾಭಾಸಗಳನ್ನೆಲ್ಲ ಬಿಟ್ಟು ಹದಿನೆಂಟು ಮೆಟ್ಲನ್ನ ಹತ್ತಿ ಅಯ್ಯಪ್ಪನ ದರ್ಶನವನ್ನ ಮಾಡಬೇಕು. ಹದಿನೆಂಟು ದಿನಗಳ ಕಾಲ ಧರ್ಮಯುದ್ಧ ಆಗಿನ ಕಾಲದ ಮಹಾಭಾರತ ನಡೆಯಿತು. ಅದರ ನೆನಪನ್ನು ಸಹ ಈ ಸಮಯದಲ್ಲಿ ಕೆಲವರು ತಿಳಿಸ್ತಾರೆ. ಹದಿನೆಂಟು ಬಹಳ ಒಳ್ಳೆಯ ಸಂಖ್ಯೆ. ಎಂಟು ಒಂದು ಒಂಬತ್ತು, ಒಂಬತ್ತನೇ ಸಂಖ್ಯೆ ಶ್ರೇಷ್ಠವಾದದ್ದು. ಹದಿನೆಂಟು ತತ್ವಗಳನ್ನ ಅಲ್ಲಿ ಹೇಳ್ತಾರೆ. ಹದಿನೆಂಟು ಸಿದ್ಧಿಗಳನ್ನ ನಾವು ಪಡಿಬಹುದು ಅಂತಾರೆ. ಹದಿನೆಂಟು ಸಿದ್ಧಿಗಳನ್ನ ಪಡಿಬೇಕಾದರೆ ಪ್ರತಿ ವರ್ಷ ಮಾಲೆಧಾರಣೆ, ನಲವತ್ತೊಂದು ದಿನ ವ್ರತಾಚರಣೆ ಮಾಡಿ ಒಂದೊಂದು ಮೆಟ್ಲಾಗಿ ಹತ್ತಿ ಹದಿನೆಂಟು ವರ್ಷಗಳನ್ನು ಕಲಿಯಬೇಕು. ಹದಿನೆಂಟು ವರ್ಷಗಳಾದ ಮೇಲೆ ತೆಂಗಿನ ಸಸಿ ಒಂದನ್ನ ಹದಿನೆಂಟು ವರ್ಷದ ನೆನಪಿಗಾಗಿ ಅಲ್ಲಿ ತಗೊಂಡೋಗಿ ನಡಬೇಕು. ಹದಿನೆಂಟು ವರ್ಷದ ನೆನಪಿಗೆ ನಡುವಂತ ತೆಂಗಿನಕಾಯಿ ಆ ಅಯ್ಯಪ್ಪನನ್ನ ಸ್ಮರಿಸುವಂತ ತಾಯಿ ತಂದೆ ನೆನಪು ಮಾಡ್ತದೆ. ತೆಂಗಿನಕಾಯಲ್ಲಿ ಮೂರು ಕಣ್ಣು ಇರೋದರಿಂದ ಮುಕ್ಕನ್ನ ಈಶ್ವರನನ್ನ ನಾವು ಶಿರಸ್ಸಲ್ಲಿ ಹೊತ್ಕೊಂಡು ಹೋದಂತ ಅನುಭವ ಸಿಗುತ್ತೆ. ಅವನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಶಬರಿಮಲೆ ಹತ್ತೀವಿ. ಅದರಿಂದ ಹದಿನೆಂಟು ಮೆಟ್ಲಿನ ತತ್ವಗಳು ಶ್ರೇಷ್ಠವಾದದ್ದು. ಹದಿನೆಂಟು ಮೆಟ್ಲನ್ನ ಹತ್ತೋದಕ್ಕೆ ಮುಂಚೆ ಮನುಷ್ಯ ನಾನು ಅನ್ನೋದನ್ನ ತ್ಯಜಿಸಬೇಕು, ನಾನು ನನ್ನದನ್ನು ತ್ಯಜಿಸಬೇಕು. ತತ್ವಮಸಿ ತತ್ವವನ್ನ ತಿಳ್ಕೊಂಡು ಎಲ್ಲವೂ ನಾನಾಗಿದ್ದೀನಿ, ಎಲ್ಲವೂ ನೀನಾಗಿದೀಯ ಅಂತ ತಿಳಿದು ಎಲ್ಲಾ ಲೋಪದೋಷಗಳನ್ನ ದಾಟಿ ದಾಟಿ ಹದಿನೆಂಟು ಮೆಟ್ಲನ್ನು ಹತ್ತಿ ಅಯ್ಯಪ್ಪನ ದರ್ಶನವನ್ನು ಮಾಡಬೇಕು. ಸ್ವಾಮಿ ಶರಣ.